Abdul Razak ಅವರು ತರಿಸಿದಂತಹ ಮಾಂಸದ ಹಿನ್ನೆಲೆ ಏನು? ಅಬ್ದುಲ್ ರಜಾಕ್ ಅವರು ಬೆಂಗಳೂರಿನಲ್ಲಿ ಹತ್ತತ್ರ ನೂರಕ್ಕಿಂತ ಹೆಚ್ಚು ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳಿಗೆ ಪ್ರತಿನಿತ್ಯ ಮಾಂಸವನ್ನ ಸರಬರಾಜು ಮಾಡ್ತಾರೆ. ಮಾಂಸದ ಬಾಕ್ಸ್ಗಳು ರಾಜಸ್ಥಾನದ ಜೈಪುರದ ರೈಲ್ವೆ ಸ್ಟೇಷನ್ಗೆ ಬಂದಾಗ ಇದನ್ನ ರಿಸೀವ್ ಮಾಡಿಕೊಳ್ಳುವವರು ಯಾರು? ಇದನ್ನ ತಂದು ಕೊಡುವವರು ಯಾರು? ಅವರ ಬಳಿ ಲೈಸೆನ್ಸ್ ಇದೆಯಾ? ಈ ಮಾಂಸ ಮನುಷ್ಯರು ತಿನ್ನೋದಕ್ಕೆ ಯೋಗ್ಯವಾದ ಮಾಂಸವೋ ಅಲ್ಲವೋ ಅನ್ನೋದು ಕೂಡ ಆ ವರದಿ ಬಂದ ನಂತರ ಗೊತ್ತಾಗುತ್ತೆ. ಹಾ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ ಸ್ಪೀಡ್ ಪ್ಲಸ್ ಕರ್ನಾಟಕ, ನಾನು ನಿಮ್ಮ ಮಂಜು ಗೌಡ. ಕಳೆದ ಎರಡು ದಿನಗಳಿಂದ ಕರ್ನಾಟಕದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನ ಮಾಡ್ತಾ ಇರೋದು ನಾಯಿ ಮಾಂಸದ ದಂಧೆ. ಅಂದ್ರೆ ಅದರಲ್ಲಿರೋದು ನಾಯಿ ಮಾಂಸನ. ಅಂದ್ರೆ ಎರಡು ದಿನಗಳ ಹಿಂದೆ ಬೆಂಗಳೂರಿನ ಮೆಜೆಸ್ಟಿಕ್ನ ರೈಲ್ವೆ ಸ್ಟೇಷನ್ ನಲ್ಲಿ ಅಬ್ದುಲ್ ರಜಾಕ್ ಅವರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಲಾದ ಒಂದಷ್ಟು ಬಾಕ್ಸ್ಗಳನ್ನ, ಎಂಬತ್ತು ಎಂಬತ್ತೈದಕ್ಕೂ ಅಧಿಕ ಬಾಕ್ಸ್ಗಳನ್ನ ಏನು ಸೀಸ್ ಮಾಡಿದ್ರು ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಅದರಲ್ಲಿ ಕುರಿ ಮಾಂಸದ ಜೊತೆಗೆ ನಾಯಿ ಮಾಂಸವನ್ನ ಸಹ ಸಾಗಿಸಲಾಗ್ತಾ ಇದೆ. ನಾಯಿ ಮಾಂಸವನ್ನ ಬೆಂಗಳೂರಿನ ಹೋಟೆಲ್ಗಳಲ್ಲಿ ಬೆಂಗಳೂರಿಗರಿಗೆ, ಕನ್ನಡಿಗರಿಗೆ ತಿನ್ನಿಸಲಾಗ್ತಾ ಇದೆ ಎನ್ನುವ ಒಂದು ಆರೋಪ ಕೇಳಿ ಬಂದಿತ್ತು. ಈ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರನ್ನ, ಅಂದ್ರೆ ಕಂಪ್ಲೇಂಟ್ ಕೊಟ್ಟವರನ್ನು ಸಹ ಅರೆಸ್ಟ್ ಮಾಡಲಾಗಿತ್ತು. ಯಾರ ಮೇಲೆ ಕಂಪ್ಲೇಂಟ್ ಆಗಿದೆ ಅವರನ್ನ ಸಹ ಕರೆದು ವಿಚಾರಣೆಯನ್ನ ನಡೆಸಿ ಅವರಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿಕೊಳ್ಳಲಾಗಿತ್ತು. ಇದೆಲ್ಲ ಆದ ನಂತರ ಇದೀಗ ಫುಡ್ ಸೇಫ್ಟಿ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಬೆಂಗಳೂರಿನ ಕೆಲವೊಂದು ರೆಸ್ಟೋರೆಂಟ್ ಹಾಗೂ ಹೋಟೆಲ್ಗಳಿಗೆ ನೋಟಿಸನ್ನ ಕೊಡುವುದರ ಮೂಲಕ ನಿಮ್ಮ ಹೋಟೆಲ್ನ ವ್ಯವಹಾರದ ದಾಖಲೆಗಳ ಸಮೇತ ನೀವು ವಿಚಾರಣೆಗೆ ಬರಬೇಕು ಅಂತ ಒಂದು ನೋಟಿಸನ್ನು ನೀಡಿದೆ. ಒಂದು ಎಂಟರಿಂದ ಒಂಬತ್ತು ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳಿಗೆ ಈ ನೋಟಿಸನ್ನ ಫುಡ್ ಸೇಫ್ಟಿ ಅಧಿಕಾರಿಗಳು ನೀಡಿದ್ದಾರೆ. ಅಬ್ದುಲ್ ರಜಾಕ್ ಅವರು ಏನು ಈ ಮಾಂಸವನ್ನ ರಾಜಸ್ಥಾನದ ಜೈಪುರದಿಂದ ತರಿಸಿ ಇಲ್ಲಿ ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲಾ ಆಯಾಮಗಳಲ್ಲೂ ಸಹ ಈಗ ಆಲ್ರೆಡಿ ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡ್ಕೊಂಡಿದ್ದಾರೆ. ಏನು ಹದಿನೆಂಟು ಡಿಗ್ರಿ ಮೈನಸ್ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಈ ಮಾಂಸವನ್ನ, ಅಂದ್ರೆ ಕತ್ತರಿಸಲ್ಪಟ್ಟ ಮಾಂಸವನ್ನ ಸ್ಟೋರೇಜ್ ಮಾಡಿ ಇಟ್ಟರೆ ಅದು ಮನುಷ್ಯ ತಿನ್ನೋದಕ್ಕೆ ಯೋಗ್ಯವಾಗಿರುತ್ತೆ. ಅದಕ್ಕಿಂತ ಕಡಿಮೆ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಏನಾದರೂ ಆ ಮಾಂಸವನ್ನ ಇಟ್ಟು ಅದನ್ನ ಸಾಗಿಸಿ ಅದನ್ನ ಬೇಯಿಸಿ ಅಥವಾ ಅದನ್ನ ತಿನ್ನೋದಕ್ಕೆ ಕೊಟ್ಟಿದ್ದೆ ಆದ್ರೆ ಆ ಮಾಂಸ ಮನುಷ್ಯ ತಿನ್ನೋದಕ್ಕೆ ಯೋಗ್ಯವಲ್ಲ ಅನ್ನೋದು ಒಂದು ಕಡೆಯ ವಾದ. ಹೀಗಾಗಿ ಅಬ್ದುಲ್ ರಜಾಕ್ ಅವರು ತರಿಸಿದಂತಹ ಮಾಂಸದ ಹಿನ್ನೆಲೆ ಏನು? ಅಬ್ದುಲ್ ರಜಾಕ್ ಅವರು ಬೆಂಗಳೂರಿನಲ್ಲಿ ಹತ್ತತ್ರ ನೂರಕ್ಕಿಂತ ಹೆಚ್ಚು ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳಿಗೆ ಪ್ರತಿನಿತ್ಯ ಮಾಂಸವನ್ನ ಸರಬರಾಜು ಮಾಡ್ತಾರೆ. ಹಾಗಾಗಿ ಆ ಹೋಟೆಲ್ಗಳನ್ನೆಲ್ಲನೂ ಎಲ್ಲವನ್ನೂ ಸಹ ಶಾರ್ಟ್ ಲಿಸ್ಟ್ ಮಾಡುವ ಮೂಲಕ ಅದರಲ್ಲಿ ಎಂಟರಿಂದ ಒಂಬತ್ತು ಅಂದ್ರೆ ಈ ಅಬ್ದುಲ್ ರಜಾಕಿಂದ ಯಾವೆಲ್ಲ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮಾಂಸವನ್ನ ಖರೀದಿ ಮಾಡ್ತಾ ಇದ್ವೋ ಅಂತಹ ಹೋಟೆಲ್ಗಳಿಗೆ ಇದೀಗ ನೋಟಿಸನ್ನ ನೀಡಿ ವಿಚಾರಣೆಗೆ ಬರುವಂತೆ ಕೇಳ್ಕೊಂಡಿದ್ದಾರೆ. ಅವರು ಏನು ಕೋಲ್ಡ್ ಸ್ಟೋರೇಜ್ನಲ್ಲಿ ಒಂದಷ್ಟು ಮಾಂಸಗಳನ್ನ ಏನು ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ರು ಆ ಮಾಂಸವನ್ನ ಸಹ ಮಾಂಸದ ಸ್ಯಾಂಪಲ್ಗಳನ್ನ ಸಹ ಈಗ ಆಲ್ರೆಡಿ ಅಧಿಕಾರಿಗಳು ತೆಗೆದುಕೊಂಡಿದ್ದು ಅದನ್ನ ಟೆಸ್ಟಿಂಗಿಗೆ ಕೂಡ ಕಳಿಸಿದ್ದಾರೆ ಎನ್ನುವ ಮಾಹಿತಿ ಕೂಡ ಹೊರಗಡೆ ಬರ್ತಾ ಇದೆ. ಇದರ ಜೊತೆಗೆ ಏನು ಬೆಂಗಳೂರಿಗೆ ರಾಜಸ್ಥಾನದ ಜೈಪುರದಿಂದ ಕುರಿ ಮಾಂಸ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇತ್ತು. ಅದರ ಸಲುವಾಗೂ ಕೂಡ ಅಧಿಕಾರಿಗಳು ರೈಲ್ವೆ ಇಲಾಖೆಗೆ ರೈಲ್ವೆ ಇಲಾಖೆಯ ಕೆಲವು ಅಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ ಅವರು ಕೇಳ್ಕೊಂಡಿರೋದು ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರಿನಿಂದ ಏನು ಹೋಗಿ ರಾಜಸ್ಥಾನದಿಂದ ಈ ಮಾಂಸವನ್ನ ತೆಗೆದುಕೊಂಡು ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾರು ಇಲ್ಲಿಂದ ಹೋಗಿ ಆ ಮಾಂಸಗಳನ್ನ ತೆಗೆದುಕೊಂಡು ಬರ್ತಾರೆ? ಈ ಮಾಂಸದ ಬಾಕ್ಸ್ಗಳು ರಾಜಸ್ಥಾನದ ಜೈಪುರದ ರೈಲ್ವೆ ಸ್ಟೇಷನ್ಗೆ ಬಂದಾಗ ಇದನ್ನ ರಿಸೀವ್ ಮಾಡಿಕೊಳ್ಳುವವರು ಯಾರು? ಇದನ್ನ ತಂದು ಕೊಡುವವರು ಯಾರು? ಇದು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಸಿ ಸಿ ಟಿವಿ ಫುಟೇಜ್ಗಳು ಕೂಡ ನಮಗೆ ಬೇಕು ಎನ್ನುವ ನಿಟ್ಟಿನಲ್ಲಿ ರೈಲ್ವೆ ಇಲಾಖೆಗೂ ಸಹ ಪತ್ರವನ್ನ ಬರೆದಿದ್ದಾರೆ. ಅದರ ಜೊತೆಗೆ ಅಲ್ಲಿಂದ ಇದನ್ನು ತೆಗೆದುಕೊಂಡು ಬಂದು ಇಲ್ಲಿ ಮೆಜೆಸ್ಟಿಕ್ ನಲ್ಲಿ ಇಳಿಸಿ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವವರು ಯಾರು, ಈ ಎಲ್ಲಾ ಆಂಗಲ್ ನಲ್ಲೂ ಸಹ ತನಿಖೆಯನ್ನ ನಡೆಸುವ ಉದ್ದೇಶವನ್ನ ಅಧಿಕಾರಿಗಳು ಹೊಂದಿರೋದ್ರಿಂದ ರೈಲ್ವೆ ಇಲಾಖೆಗೂ ಸಹ ಒಂದು ಪತ್ರವನ್ನ ಬರೆದು ಆ ಯಾರಿಗೆಲ್ಲ ಯಾರೆಲ್ಲ ಇದರ ಹಿಂದೆ ಇದ್ದಾರೆ, ಇದರ ಹಿಂದೆ ಓಡಾಡುವಂತಹ ವ್ಯಕ್ತಿಗಳ ಚಲನವಲನವನ್ನ ಗಮನಿಸುವ ದೃಷ್ಟಿಯಿಂದ ನಮಗೆ C C T V footage ಬೇಕು ಎನ್ನುವ ಮನವಿ ಪತ್ರವನ್ನ ಸಹ ರೈಲ್ವೆ ಇಲಾಖೆಗೆ ಫುಡ್ ಸೇಫ್ಟಿ ಅಧಿಕಾರಿಗಳು ಕೇಳ್ಕೊಂಡಿದ್ದಾರೆ. ಹೀಗಾಗಿ ಒಟ್ಟಾರೆ ಕಳೆದ ಎರಡು ದಿನಗಳ ಹಿಂದೆ ಬೆಳಕಿಗೆ ಬಂದಂತಹ ಈ ಪ್ರಕರಣ ಸಾಕಷ್ಟು ಆಯಾಮಗಳಲ್ಲಿ ಗಮನವನ್ನ ಸೆಳೀತಾ ಇದೆ. ಆರಂಭದಲ್ಲಿ ಆ ಮಾಂಸದ ಮಾಂಸದಲ್ಲಿ ಇದ್ದಂತಹ ಬಾಲವನ್ನ, ಅಂದ್ರೆ ಉದ್ದವಾದ ಬಾಲವನ್ನ ನೋಡಿದಂತಹ ಸಾಕಷ್ಟು ಜನ ಕುರಿಗೆ ಇಷ್ಟೊಂದು ಉದ್ದವಾದ ಬಾಲ ಇರೋದಕ್ಕೆ ಸಾಧ್ಯವೇ ಇಲ್ಲ, ಇಷ್ಟೊಂದು ಉದ್ದವಾದ ಬಾಲ ಇರೋದ್ರಿಂದ ಇದು ನಾಯಿ ಮಾಂಸ ಅಂತ ಮೇಲ್ನೋಟಕ್ಕೆ ಮಾತನಾಡಿದ್ದನ್ನ ಕೇಳಿದ್ದೇವೆ. ಅದಾದ ನಂತರ ಈ ಕೇಸ್ನಲ್ಲಿ ಆದಂತಹ ಒಂದಷ್ಟು ಡೆವಲಪ್ಮೆಂಟ್ಗಳನ್ನ ನಾವು ಗಮನಿಸಿದಾಗ, ನಾವು ಒಂದು ಒಂದಷ್ಟು ರಿಸರ್ಚ್ಗಳನ್ನ ಮಾಡಿದಾಗ, ಗೂಗಲ್ನಲ್ಲಿ ಹುಡುಕಿದಾಗ, ಹೌದು, ರಾಜಸ್ಥಾನದಲ್ಲಿ ಉದ್ದ ಬಾಲ ಇರುವ ಕುರಿಯ ತಳಿ ಇರೋದು ನಿಜ, ರಾಜಸ್ಥಾನದಿಂದ ಬಂದಿದೆ ಮಾಂಸ ಎನ್ನುವ ಕಾರಣಕ್ಕೆ ಅಲ್ಲಿ ಉದ್ದ ಬಾಲ ಇರುವ ಕುರಿಗಳನ್ನ ಸಾಕ್ತಾರೆ ಅನ್ನೋದನ್ನ ನಾವು ಆ ವಾದವನ್ನ ನಾವು ಒಪ್ಪಿಕೊಳ್ಳಲೇಬೇಕು ಅಂತ ಒಂದಷ್ಟು ಜನ ವಾದವನ್ನ ಮಂಡಿಸಿ ಅದನ್ನ ಒಪ್ಪಿಕೊಂಡಿದ್ರು ಕೂಡ. ಅಂದ್ರೆ ಆ ಉದ್ದವಾದ ಬಾಲ ಇದೆ ಅನ್ನೋ ಕಾರಣಕ್ಕೆ ಅದನ್ನ ನಾಯಿ ಮಾಂಸ ಅಂತ ಹೇಳೋದಕ್ಕೆ ಆಗಲ್ಲ, ರಾಜಸ್ಥಾನದಲ್ಲಿ ಬೆಳೆಯುವಂತಹ ಕುರಿಗಳಿಗೆ ಉದ್ದವಾದ ಬಾಲ ಇರುತ್ತೆ ಅನ್ನೋ ವಾದವನ್ನ ಸಹ ಮಂಡಿಸಿದ್ರು. ಅದಾದ ನಂತರ ಈ ಪ್ರಕರಣ ಮತ್ತೊಂದು ಆಂಗಲ್ಗೆ ತೆರೆದುಕೊಳ್ತು. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ buy one get one mutton biryani ಅಂತ ಆಫರ್ ಕೊಡ್ತಾರೆ, ತುಂಬಾ ಕಮ್ಮಿ ರೇಟ್ಗೆ ಮಟನ್ ಬಿರಿಯಾನಿ ಕೊಡ್ತಾರೆ, ಇದೆಲ್ಲ ಹೇಗೆ ಸಾಧ್ಯ ಎನ್ನುವ ಒಂದು ವಾದ ಬಂದ ನಂತರ ಅದೆಲ್ಲ ರಾಜಸ್ಥಾನದಿಂದ ತರಿಸಿಕೊಳ್ತಾ ಇರುವ ಈ ಕುರಿಯ ಮಾಂಸದ ಬೆಲೆ ತುಂಬಾ ಕಮ್ಮಿ. ಅದರ ಜೊತೆಗೆ ಅಲ್ಲಿಂದ ಇಲ್ಲಿಗೆ ಬಂದು ಒಂದು ನಾಲ್ಕೈದು ದಿನಗಳ ಕಳೆದು ಹೋಗಿರುತ್ತೆ. ಹಾಗಾಗಿ ಆ ಮಾಂಸವನ್ನ ಸೇಲ್ ಮಾಡುವ ದೃಷ್ಟಿಯಿಂದ ಅಷ್ಟೊಂದು ಕಮ್ಮಿ ಬೆಲೆಗೆ ಕೆಲವೊಂದು ರೆಸ್ಟೋರೆಂಟ್ಗಳಲ್ಲಿ ಹಾಗೂ ಹೋಟೆಲ್ಗಳಲ್ಲಿ ಈ ಮಾಂಸವನ್ನ ಅಡುಗೆಗೆ ಬಳಸಿ ಅದನ್ನ ಬರುವಂತಹ ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ ಅನ್ನೋದು ವಾದ ಮತ್ತೊಂದು ಕಡೆ. ಏನೇ ಆಗ್ಲಿ, ಇದು ನಾಯಿ ಮಾಂಸನೋ ಅಲ್ವೋ ಅನ್ನೋದು ವರದಿ ಬಂದ, ವೈಜ್ಞಾನಿಕ ವರದಿ ಬಂದ ನಂತರ ಗೊತ್ತಾಗತ್ತೆ. ಅದರ ಜೊತೆಗೆ ಏನು ಅಬ್ದುಲ್ ರಜಾಕ್ ಅವರು ವಾರದಲ್ಲಿ ಮೂರರಿಂದ ನಾಲ್ಕು ದಿನಗಳ ಕಾಲ ರಾಜಸ್ಥಾನದಿಂದ ಬೆಂಗಳೂರಿಗೆ ಈ ಮಾಂಸವನ್ನ ತರಿಸ್ತಾ ಇದ್ರೋ, ಈ ಮಾಂಸ ಕರೆಕ್ಟಾದ ಪ್ರೊಸೀಜರಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ತಲುಪ್ತಾ ಇದೆಯಾ, ಅದಕ್ಕೆ ಅವರ ಬಳಿ ಲೈಸೆನ್ಸ್ ಇದೆಯಾ, ಈ ಮಾಂಸ ಮನುಷ್ಯರು ತಿನ್ನೋದಕ್ಕೆ ಯೋಗ್ಯವಾದ ಮಾಂಸವೋ ಅಲ್ಲವೋ ಅನ್ನೋದು ಕೂಡ ಆ ವರದಿ ಬಂದ ನಂತರ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಯಾವುದು ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿರೋದಿಲ್ಲ. ಹಾಗಾಗಿ ಇನ್ನು ಮುಂದೆ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ, ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಈ ಥರದನ್ನೆಲ್ಲ ಕಮ್ಮಿ ರೇಟಿಗೆ ಕೊಡ್ತಾ ಇದ್ದಾರೆ ಅಂದಾಗ ಅದರ ಕ್ವಾಲಿಟಿಯನ್ನು ಒಮ್ಮೆ ಚೆಕ್ ಮಾಡಿ, ಅದು ನಿಜವಾಗ್ಲೂ ಕುರಿಯ ಮಾಂಸನೇನ ಅನ್ನೋ ಅನ್ನೋದನ್ನು ಚೆಕ್ ಮಾಡಿ, ಅದರ ಜೊತೆಗೆ ಇದು ತಿನ್ನೋದಕ್ಕೆ ಯೋಗ್ಯವಾಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬೆಂಗಳೂರಿನಲ್ಲಿ ನಾಯಿ ಮಾಂಸದಂಧೆ ನಡೀತಾ ಇದೆಯಾ ಅಥವಾ ಅಬ್ದುಲ್ ರಜಾಕ್ ಅವರು ತರಿಸ್ತಾ ಇರುವಂತಹ ಮಾಂಸ ತಿನ್ನೋದಕ್ಕೆ ಯೋಗ್ಯವಾಗಿ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Speed Plus Karnataka.